ಭವ್ಯಸ್ವರೂಪೋ ಭವದುಃಖತೂಲ ಸಂಘಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋಪಪ್ಲವ ಸಿಂಧು ಸೇತು. ಈ ಜಗತ್ತಿನ ಬಡತನದ ನಿಯಮಗಳಿಗೆ ಕಟ್ಟುಬಿದ್ದು ಇರುವಷ್ಟು ಕಾಲ ಇದನ್ನು ಬಿಟ್ಟು ಹೋಗಲಾರದೆ ಇಲ್ಲಿ ತನ್ನ ಅಲ್ಪತೆಯನ್ನು ತಿಳಿದು ದೈವಕ್ಕೆ ಶರಣು ಹೋಗಿ ಸಾಧನ ಮಾಡಿಕೊಳ್ಳಬಯಸುವ ಸಜ್ಜನರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗಿಂತ ಬೇರೆ ಮಾರ್ಗದರ್ಶಿ ಉತ್ತಮ ಗುರುಗಳಿಲ್ಲ. ಶ್ರೀ ಗುರುರಾಜರಲ್ಲಿ ಅನನ್ಯಗತಿಕನಾಗಿ ಶರಣು ಹೋಗುವ ಭಕ್ತನ ಪ್ರಾಪಂಚಿಕ ದುಃಖಗಳನ್ನು ನಿವಾರಿಸಿ ಅವನ ಇಷ್ಟಾರ್ಥಗಳನ್ನು ಕಲ್ಪತರುವಿನಂತೆ ಪೂರ್ಣ ಮಾಡಿ ಅವರಿಗೆ ಕ್ರಮೇಣ ಈ ಜಗತ್ತಿನ ಅಲ್ಪತೆ, ಅಪೂರ್ಣತೆ ಮತ್ತು ಅಸ್ಥಿರತೆಗಳನ್ನು ಮನದಟ್ಟು ಮಾಡಿಕೊಟ್ಟು ಉನ್ನತಿಯನ್ನು ಕೊಟ್ಟು ಗುರಿ ಮುಟ್ಟಿಸುವವರು ಇಂತಹ ಲೋಕಗುರುಗಳು ಮತ್ತೊಬ್ಬರಿಲ್ಲ. ಈ ಮಹಾಮಹಿಮರ ಭಕ್ತರೆಲ್ಲರೂ ಎಂದೂ ದರಿದ್ರರಾಗರು. ದಾರಿದ್ರ್ಯವೇ ಅವರತ್ತ ಸುಳಿಯದು. ಆದರೆ ಶ್ರೀಮಂತರಾಗಬೇಕು ಎಂದು ಬಯಸುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಭಕ್ತರೆಲ್ಲರೂ ಕೂಡ ಕೆಲವು ನಿಯಮಗಳನ್ನು ಶ್ರೀರಾಯರನ್ನು ಅನುಗ್ರಹ ಸಂಪಾದನೆ ಮಾಡಲು ನಾವು ಪಾಲಿಸಬೇಕಾಗುತ್ತದೆ. ಅದೇನೆಂದರೆ, ನಾವು ಶಾಂತಿಯಿಂದ ಬದುಕಬೇಕಾದರೆ ಮುಖ್ಯವಾಗಿ ತಿಳಿಯಬೇಕಾದದ್ದು ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ವಿಚಾರ. ಇದರ ವಿಚಾರವನ್ನು ನಾವು ಮಥನ ಮಾಡಿದಾಗ ನಿಜವಾಗಿಯೂ ಶಾಂತಿಯು ಲಭಿಸುತ್ತದೆ, ದೇವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಅರ್ಥಕಾಮಗಳೇ ಮುಖ್ಯವೆಂಬ ಇಂದಿನ ಸಮಾಜಕ್ಕೆ ಪರಮಾರ್ಥ ಹಾಗೂ ಪ್ರೇಮವೇ ಜೀವನದ ಮುಖ್ಯ ಎಂಬುದು ಮರೆತಾಗ ಅಂತಹ ಸಂದರ್ಭದಲ್ಲಿ ಪರಮಾತ್ಮನ ಅನುಗ್ರಹವು ಬಹಳ ಮುಖ್ಯ. ಧರ್ಮೋ ರಕ್ಷತಿ ರಕ್ಷಿತಃ ಈ ವಚನವು ನಮ್ಮ ಪ್ರಾಚೀನರ ಪ್ರಸಿದ್ಧವಾದ ಸಿದ್ಧಾಂತ. ಒಂದು ಸಾಮಾನ್ಯ ವಾಕ್ಯದಂತೆ ಇದು ತೋರಿದರೂ ಮಥನ ಮಾಡಿದಷ್ಟು ವಿಸ್ತಾರವಾಗಿ ಮೇಲೆ ಬರುವಂಥದ್ದು ವಿಷಯಗಳು. ಈ ಶತಮಾನದಲ್ಲಿ ಜಗತ್ತಿನಲ್ಲಿ ಅತಿ ತೀವ್ರ ವೇಗದ ಬದಲಾವಣೆಗಳಾಗುತ್ತಿದೆ. ನಮ್ಮ ಭವ್ಯ ಸಂಸ್ಕೃತಿಗೂ ಮತ್ತು ನಿಜವಾದ ಜೀವನಕ್ಕೂ ಬಹಳ ಅಂತರವಿದೆ. ಇದಕ್ಕೆ ಕಾರಣ ಪ್ರಾಯಶಃ ಆಧುನಿಕತೆಯ ಪ್ರಭಾವ, ಧಾರ್ಮಿಕ ಮೌಲ್ಯಗಳಲ್ಲಿ ಉದಾಸೀನತೆ, ಆಧುನಿಕ ವ್ಯಾಸಂಗ, ವೃತ್ತಿ, ಸಾಂಸಾರಿಕ ಕಲಾಪಗಳು, ಮನಸೆಳೆಯತಕ್ಕ ಉಪಕರಣಗಳು, ಅವುಗಳನ್ನು ಪಡೆಯುವ ಸಂಭ್ರಮ, ಅನೇಕಾನೇಕ ಲೋಕ ವ್ಯವಹಾರಗಳಲ್ಲಿ ಮಗ್ನರಾದಾಗ ಮೊದಮೊದಲಿಗೆ ದೇವರ ಕಡೆಗಾಗಲಿ ಧರ್ಮದ ಕಡೆಗಾಗಲಿ ನಮ್ಮ ಗಮನವು ಸೆಳೆಯುವುದಿಲ್ಲ. ಆಯಸ್ಸಿನ ಅರ್ಧ ಮುಕ್ಕಾಲು ಕಳೆದ ಮೇಲೆಯೇ ಜೀವನದ ಸಿಹಿ ಕಹಿ, ಸುಖ ದುಃಖ, ಆಸೆ ನಿರಾಸೆ, ರೋಗ ರುಜಿನ, ನಂಬಿಕೆ ಮೋಸ, ಲಾಭ ಹಾನಿ ಇತ್ಯಾದಿಗಳ ಅನುಭವ ಆಗುತ್ತಾ ಆಗುತ್ತಾ ಪುನರ್ವಿಚಾರ ಮಾಡುತ್ತಾ ಯಾರಿಂದಲೂ ನಮ್ಮ ಸಮಸ್ಯೆಗಳು ಬಗೆಹರಿಯದಾಗ, ನಮ್ಮ ಆಪತ್ತಿಗೆ ಯಾರೂ ಒದಗದಾಗ ಅನೇಕ ಸುಜೀವರುಗಳಿಗೆ ದೇವರ ಕಡೆ ದೃಷ್ಟಿ ಹರಿಯಲು ಸಾಧ್ಯ. ದೇವರ ಕಡೆ, ಗುರುಗಳ ಕಡೆ ಮನಸ್ಸಿಟ್ಟರೆ ಯೋಗಕ್ಷೇಮಂ ವಹಾಮ್ಯಹಂ ಎಂದು ಅವರೇ ನಮಗೆ ದಾರಿ ತೋರಿಸುತ್ತಾರೆ. ಪ್ರತಿಯೊಬ್ಬ ಮನುಷ್ಯನು ಧರ್ಮದ ವಿಚಾರದಲ್ಲಿ ಮಾತನಾಡುತ್ತಾನೆ ಅವರವರಿಗೆ ತಿಳುವಳಿಕೆಗೆ ಅನುಸಾರವಾಗಿ. ಆದರೆ ನಿಜವಾಗಿ ಧರ್ಮ ಎಂದರೆ ಬೇರೆಯವರಿಗೆ ತೊಂದರೆಯಾಗದ ಒಂದು ಚೌಕಟ್ಟಿಗೆ ಒಳಪಟ್ಟಿದೆ. ಪೂಜೆ ಮಾಡುವುದು, ಪಾಠ ಹೇಳುವುದು, ನಾಯಕತ್ವ ಮಾಡೋದು ಇದೆಲ್ಲ ಭಿನ್ನ ಭಿನ್ನ ಧರ್ಮಗಳು. ಆದರೆ ಇದೇ ಧರ್ಮನ ಸಾಮಾನ್ಯ ಮನುಷ್ಯರಿಗೆ ಇದೆಲ್ಲ ಹೊರೆಯೇ. ನಮ್ಮ ಬದುಕಿನ ಹಾದಿ ಕಾಣ್ತಾ ಇಲ್ಲ. ಇವೆಲ್ಲಕ್ಕೂ ಬಹಳ ಪ್ರಧಾನವಾದದ್ದು ನಮ್ಮ ಜ್ಞಾನೇಂದ್ರಿಯಗಳು. ಧರ್ಮವು ಸಹಜವಾದ ಧರ್ಮವಾಗಿರಬೇಕು. ಧರ್ಮಾಚರಣೆ ಎಂದಿಗೂ ಭಾರ ಆಗಬಾರದು. ಮೂಢ ಕ್ರಿಯೆಯನ್ನೇ ಇವತ್ತು ನಾವು ಅವಲಂಬಿಸಿ ಒದ್ದಾಡುತ್ತಿದ್ದೇವೆ. ಇದಕ್ಕೆಲ್ಲ ಕಾರಣ ಹೆದರಿಕೆ. ಫಲಾಪೇಕ್ಷೆ ಇಲ್ಲದಿದ್ದರೆ ಎಲ್ಲಕ್ಕೂ ಜಯ ತರುತ್ತದೆ. You have right to act but not the fruits thereof. ಇದನ್ನ ಕೃಷ್ಣ ಹೇಳ್ತಾ ಇದ್ದಾನೆ. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಷು ಕದಾಚನ. Indian philosophy it's so beauty, ಆದರೆ ಅದರ ತಿರುಳು ಗೊತ್ತಿಲ್ಲ ನಮಗೆ. ಮಾಡುವುದನ್ನು ತಿಳಿದು ಅರಿತು ಮಾಡು. Know it, believe in it and then do in it. ತಿಳಿದು ಶ್ರದ್ಧೆಯಿಂದ ಮಾಡೋದು ಧರ್ಮ ಅಲ್ಲವೇ? Without knowledge we follow in it, it's wrong. ಶುದ್ಧವಾದ ಮನಸ್ಸಿರಬೇಕು, ಪ್ಯೂರಿಟಿ ಬೇಕು. ಮುಖ್ಯವಾಗಿ ಮನಸ್ಸು ಪ್ರಸನ್ನವಾಗಿರಬೇಕು. ಭಗವಂತ ಅತ್ಯಂತ ಶ್ರೇಷ್ಠ. ಒಂದು ಡಿಸಿಪ್ಲಿನ್ ಇರಬೇಕು ನಮಗೆ, ನಮ್ಮ ನೇಮನಿಷ್ಠೆಗೆ. ಪ್ರತಿಯೊಬ್ಬರ ಈ ಫಿಸಿಕಲ್ ಬಾಡಿ ಇದರ ಸುತ್ತಲೂ ಒಂದು ಪರದಿ ಸುತ್ತುತ್ತಾ ಇರುತ್ತದೆ. ಇದು ಕಣ್ಣಿಗೆ ಕಾಣೋದಿಲ್ಲ. 12 ಇಂಚಿನಲ್ಲಿ ಕಲರ್ಫುಲ್ ಆಗಿರುತ್ತದೆ. ಯಾರ ಹತ್ತಿರ ನಾವಿದ್ದೇವೋ ಅವರ ಗುಣಗಳು ಗೊತ್ತಿಲ್ಲದೆ ಆ ಆಕರ್ಷಣೆ ಆಗುತ್ತದೆ. ಇದನ್ನೇ ನಾವು ಕೀಪ್ ಡಿಸ್ಟೆನ್ಸ್ ಅಂತ ಗೊತ್ತಿಲ್ಲದೆ ಕರೆದೆವು.
ನಾವು ಶಾಂತಿಯಿಂದ ಬದುಕಿ ನಿಜವಾಗಲೂ ಸಂತೋಷವಾಗಿರಬೇಕಾದ್ರೆ ನಾವು ತಿಳಿಬೇಕಾದದ್ದು ಮುಖ್ಯವಾಗಿ, ನಿನಗಿಂತ ಬೇರೆಯವರಲ್ಲಿ ತುಂಬ ಶ್ರೀಮಂತಿಕೆ ಜಾಸ್ತಿ ಇದ್ರೂ ಕೂಡ ನಾವು ಮರುಗಬಾರದು, ಅಪೇಕ್ಷಿಸಲೂಬಾರದು. ದೊರಕಿದ್ದರಲ್ಲಿ ಸಂತೋಷ ಪಡಬೇಕು. You must be content whatever you have. Contentment ಇರಬೇಕು. You are thankful for what you have and patient for what to come. ನಿನ್ನತ್ರ ಏನಿದೆ ಅದಕ್ಕೆ ಖುಷಿ ಪಡಬೇಕು, ಹಿಂಸೆಗೆ ಇಳಿಬಾರದು. ಮೆಂಟಲ್ ಕಂಟೆಂಟ್ಮೆಂಟು ಬಹಳ ಮುಖ್ಯ. ಪ್ರಾಮಾಣಿಕವಾಗಿ ಬದುಕಿದ್ರೆ ಒಂದು will power strong ಆಗುತ್ತದೆ ನಮ್ಮ ಬಾಡಿನಲ್ಲಿ ನನ್ನ ಸ್ನೇಹಿತರೆ. ಮುಖ್ಯವಾಗಿ ಮನಸ್ಸು ಶುದ್ಧವಾಗಬೇಕು ಅಷ್ಟೇ. ಮೂಲದ ಅರಿವಿಲ್ಲದಿದ್ದರೆ ಧರ್ಮಾಚರಣೆ ಭಯ ಹುಟ್ಟಿಸುತ್ತೆ. ಸಹಜವಾಗಿ ಆಗುವ ಕ್ರಿಯೆಗಳಿಗೆ ಬಾಧಕವಿಲ್ಲ. ಮಾನಸಿಕವಾಗಿ ಪ್ಯೂರ್ ಇರಬೇಕು ಮುಖ್ಯವಾಗಿ. ರಾಯರಿಗೆ ಎದುರಿಗೆ ಮುಖ ಮಾಡಿ ಸಾಧಿಸುವವರಿಗೆ ರಾಯರು ಸಿಕ್ಕೇ ಸಿಕ್ಕುತ್ತಾರೆ. ಕೆಲವೊಮ್ಮೆ ಸೆಲ್ಫ್ ಮೇಡ್ ಪ್ರಾಬ್ಲಮ್ಸೇ ನೋವಾಗುವಂಥವು ಬಹಳ ಹೆಚ್ಚು. ಪ್ರಾಮಾಣಿಕವಾಗಿ ಇದ್ದರೆ ಗೊಂದಲವೇ ಸೃಷ್ಟಿಯಾಗಲ್ಲ. ಮುಖವಾಡದ ಮುಖದಲ್ಲಿ ಬಹಳ ಹೆಚ್ಚು ಅಪಾಯಕಾರಿ. ಸರಳವಾದ ಪ್ರಾಮಾಣಿಕತೆಯಲ್ಲಿ ಬದುಕಿದವನಿಗೆ ಕಾರ್ಯಸಿದ್ಧಿ. ಎಲ್ಲರನ್ನೂ ಪ್ರೀತಿಸುವಂತಹ ನೇಚರ್ ಇರಬೇಕು ನಮ್ಮಲ್ಲಿ. ಎಲ್ಲ ಕಡೆಯಲ್ಲೂ ಸಮಶಕ್ತಿ ಇದೆ, ಶಕ್ತಿತಃ ಅನ್ನುವ ಮನವರಿಕೆ ಆಗಬೇಕು. ಒಳ್ಳೆಯವರ ಸ್ನೇಹ ಮಾಡು, ಅವರ ಸಂಪರ್ಕದಲ್ಲಿರು. ಕಷ್ಟದಲ್ಲಿ ಇರುವವರಿಗೆ ಗುರುತಿಸಿ ಸಹಾಯ ಮಾಡು ಕೈಲಾದಷ್ಟು. ದುರ್ಜನರನ್ನು ದೂರವಿಡು, ಸಂತೋಷ ಪಡುವವರನ್ನು ಕಂಡು ಸಂತೋಷಿಸು. ದುಃಖದ ಗುಂಡಿಯಲ್ಲಿ ಸುಖವನ್ನು ಅರಸಿದರೆ ಬಾರದು. ಅಸೂಯೆ ಪಡಬಾರದು. ಮತ್ತೊಬ್ಬರ ಒಳಿತನ್ನು ಕಂಡು, ಮತ್ತೊಬ್ಬರಲ್ಲಿ ಇರುವ ಒಳ್ಳೆ ಗುಣವನ್ನು ಕಂಡು ಹೊಗಳುವಂತನಾಗಬೇಕು. ಅಪ್ರಿಷಿಯೇಟ್ ಮಾಡಬೇಕು, ಗುರುತಿಸಬೇಕು. ನಮ್ಮ ಒಳ್ಳೆ ಗುಣವನ್ನು ಹೊಗಳಿಸಿಕೊಳ್ಳಬಾರದು, ಮತ್ತೊಬ್ಬರನ್ನು ಟೀಕಿಸಲೂಬಾರದು. ನಮ್ಮ ಗುಣವನ್ನು ಹೊಗಳಿಕೆಯನ್ನು ಕಂಡು ನಮಗೆ ನಾಚಿಕೆ ಆಗಬೇಕು. ಬೇರೆಯವರ ನಾಲಿಗೆಗೆ ಆಹಾರವಾಗಬಾರದು. ಇನ್ನೊಬ್ಬನಿಗೆ ಕಷ್ಟ ಬಂದಾಗ ಆತ ಶತ್ರುವಾದರೂ ಸರಿ, ಆತನ ಸಹಾಯಕ್ಕೆ ಮುಂದುವರಿಯಬೇಕು. ಖಿನ್ನತೆ ತೋರಬಾರದು. ಕಷ್ಟಪಡುವವರ ಕಷ್ಟವೂ ನಮ್ಮ ಕಷ್ಟವಾಗಬೇಕು. ಕಾರಣ ಆತನಲ್ಲೂ ಭಗವಂತನಿದ್ದಾನೆ ಅಲ್ಲವೇ? ಆ ಎಚ್ಚರದಿಂದ ವರ್ತಿಸಬೇಕು. ತ್ರಿಕರಣಗಳು ಅಂದರೆ ಕಾಯ, ವಾಚ, ಮನಸ. ದೇಹದ ಮೂಲಕ, ಮಾತಿನ ಮೂಲಕ, ಮನಸ್ಸಿನಿಂದ ಬೇರೆಯವರಿಂದ ಕಷ್ಟ ಒದಗಿ ಬಂದಾಗ ಅವರ ಮೇಲೆ ಕೋಪಿಸಿಕೊಳ್ಳಬಾರದು.
Nothing will be happen without any reason. You must be think always. ಭಗವಂತನಲ್ಲಿ, ಗುರುಗಳಲ್ಲಿ ಪ್ರೀತಿಯಿಂದ ಬಾಗಬೇಕು, ಅವರನ್ನು ಪ್ರೀತಿಯಿಂದ ಗೆಲ್ಲಬೇಕು. ಎಲ್ಲರನ್ನೂ ಅರಿತು ಬಾಳಿದರೆ ಬಾಳು ಬಂಗಾರ, ಬೆರೆತು ಬಾಳಿದರೆ ಬಾಳು ಶೃಂಗಾರ, ಅರಿತು ಬೆರೆತು ಬಾಳಿದರೆ ಬಾಳೆಯೇ ಸಾಕ್ಷಾತ್ಕಾರ ಅಲ್ಲವೇ? ನಿಮಗೆಲ್ಲ ಗೊತ್ತಿರುವ ವಿಷಯ ಸ್ನೇಹಿತರೆ. ನಮ್ಮ ಸಾಮರ್ಥ್ಯ ಮೀರಿ ಮುನ್ನಡೆಯುವುದು ಅಪಾಯಕಾರಿ. ಒಂದು ಉದಾಹರಣೆ ಕೊಡಬೇಕು ಅಂದರೆ, 15 ವೋಲ್ಟ್ಸ್ ಬಲ್ಬ್ ಕೆಪಾಸಿಟಿಗೆ 100 ವೋಲ್ಟ್ಸ್ ಪವರ್ ಸಪ್ಲೈ ಮಾಡಿದರೆ ಅದು ಸಡನ್ನಾಗಿ ಬರ್ಸ್ಟ್ ಆಗ್ತದೆ ಅಲ್ಲವೇ? ಮೈಂಡ್ ಆಲ್ವೇಸ್ ನಮ್ಮ ಹಿಡಿತದಲ್ಲಿ ಇರಬೇಕು. ಸ್ಟ್ರೆಸ್ಗೆ ಒಳಗಾಗಬಾರ್ದು, ಆಸೆಗೆ ಕಡಿವಾಣ ಹಾಕಬೇಕು. Treating alike pleasure and pain, gain and loss, victory and defeat ಅಂದರೆ ಎಲ್ಲವನ್ನು ಸರಿ ಸಮಾನವಾಗಿ ಕಾಣಬೇಕು. ಮನಸ್ಸು ಅಲ್ಲೋಲ ಕಲ್ಲೋಲ ಆದರೆ ಶಾಂತಿಯಿಂದ ಇಟ್ಕೊಳ್ಳೋದು ಬಹಳ ಕಷ್ಟ. ತೃಪ್ತಿಯ ಸೆರೆಮನೆಯಲ್ಲಿ ಬದುಕಬೇಕು. ನಿನ್ನ ಒಳ್ಳೆಯ ಗುಣದಿಂದ, ಕೆಲಸದಿಂದ ಸೊಸೈಟಿ ಮೆಚ್ಚುತ್ತೆ. ಸೊಸೈಟಿ ಅಂದರೆ ಇದೇನೂ ಅಲ್ಲ, ಸಮಾಜದಲ್ಲಿ ನಮ್ಮ ಸುತ್ತಮುತ್ತಲಿನವರು, ಅವರ ವಿರುದ್ಧವಾಗಿ ನಾವು ಬದುಕುವುದಕ್ಕೆ ಬಹಳ ಕಷ್ಟ. ನಮ್ಮ ಸಾಧನೆ ನಮ್ಮೊಳಗೇ ಕಂಡುಕೊಂಡು ಅವರ ಮುಂದೆ ಅವರ ರೀತಿಯಲ್ಲಿ ಇದ್ದು ಈಸಬೇಕು, ಇದ್ದು ಜಯಿಸಬೇಕು. One must know about all these things. ಮಾತು ಮುತ್ತಾಗಿರಬೇಕು, ಆ ಮಾತೇ ಮೃತ್ಯುವಾಗಬಾರದು. ಮನಸ್ಸಿನ ಆರೋಗ್ಯಕ್ಕೆ ಸರಿ ಹೊಂದುವ ಆಹಾರವನ್ನು ಸೇವಿಸಬೇಕು. ಪ್ರಾಣಿಗಳಂತೆ ಸಿಕ್ಕಿ ಸಿಕ್ಕಿದನ್ನೆಲ್ಲ ತಿಂದು ನಮ್ಮ ಆರೋಗ್ಯ ಬೇರೆಯವರ ಪಾಲಿಗೆ ನಗೆಪಾಠವಾಗಬಾರದು. ಮನಸ್ಸು ಮತ್ತು ಬುದ್ಧಿ ಇವೆರಡರಲ್ಲಿ ಮನಸ್ಸು ಹೇಳಿದಂತೆ ಕೇಳಬಹುದು, ಆದರೆ ಅದೇ ಮನಸ್ಸು ಬುದ್ಧಿಗೆ ಶರಣಾದರೆ ಬಹಳ ಒಳ್ಳೆಯದು. ಆದರೆ ಬುದ್ಧಿಯಲ್ಲೇ ಸಂಶಯಗ್ರಸ್ತವಾದರೆ ಯಾರು ಬದಲಾಯಿಸೋಕ್ಕೂ ಆಗೋದಿಲ್ಲ. ತೀರ್ಮಾನ ಮಾಡೋ ಶಕ್ತಿಯೇ ಕಳೆದುಕೊಂಡಿರ್ತದೆ. ಆಗಿಂದಾಗೆ ದೇವಸ್ಥಾನಕ್ಕೆ ಹೋಗುತ್ತಿರಬೇಕು, ತೀರ್ಥಕ್ಷೇತ್ರಕ್ಕೆ ಹೋಗಿ ಸಂಚಾರವನ್ನು ಮಾಡಿ ಪವಿತ್ರವಾದ ನದಿಯಲ್ಲಿ ಮೀಯುತ್ತಿರಬೇಕು. ಕಾರಣ, ತೀರ್ಥದಲ್ಲಿ ಒಂದು ಡಿಫರೆಂಟ್ ಟೈಪ್ ಆಫ್ ವೈಬ್ರೇಷನ್ಸು ಇದ್ದೇ ಇರುತ್ತದೆ. ಮನಸ್ಸಿನ ಮೇಲೆ ಸಾತ್ವಿಕ ಪರಿಣಾಮ ಬೀರುತ್ತದೆ. ನಮ್ಮೊಳಗೆ ನಾವೇ ಗೆಲ್ಲಬೇಕು, ನಮ್ಮೊಳಗೆ ನಾವೇ ಕಂಡುಕೊಳ್ಳಬೇಕು, ತಾಳ್ಮೆಯಿಂದ ಗೆಲ್ಲಬೇಕು. ಇಲ್ಲದಿದ್ದರೆ ಕೂತರೆ ಸಿಟ್ಟು, ನಿಂತರೆ ಸಿಟ್ಟು, ಮಾತಾಡಿದರೂ ಸಿಟ್ಟು. ಪ್ರಕೃತಿಯಲ್ಲಿ ಬೆಳೆಯುವುದು ಯಾವುದೂ ಕೂಡ ನಿಲ್ಲೋದಿಲ್ಲ, ಬೀಳುವುದು ಕೂಡ ಸ್ವಭಾವಕ್ಕೆ ತಕ್ಕಂತೆ ಉಳಿಯದೆ ಇರೋದಿಲ್ಲ, ಹೋಗೋದು ಯಾವುದು ಹೋಗದೆ ಇರೋ ಹಾಗಿಲ್ಲ ಅಲ್ಲವೇ? ಬರೋವಾಗ ಎಲ್ಲರೂ ಖಾಲಿ ಇರುವ ಹಸ್ತವನ್ನು ಹೊತ್ತು ತಂದವರು. ಖಾಲಿ ಕೈ ಇರಬಾರದು ಎಂದರಿತು ಎಲ್ಲವನ್ನೂ ತುಂಬಿಕೊಂಡರು. ನಿಶಕ್ತನಾದಾಗ ತುಂಬಿರುವ ಕೈಯಲ್ಲಿ ಶಕ್ತಿಗುಂದಿ ಕೆಳಗೆ ಚೆಲ್ಲಿದೆವು, ನಮಗೆ ಅರಿವಿಗೆ ಬರದಂತೆ.
ಇನ್ನೇನು ಬೆರಳೆಣಿಕೆ ಹೊತ್ತು ಬದುಕುವವನಿಗೆ ಅರಳೋ ಮರಳೋ ಆಗಾಗಿರುತ್ತದೆ ಅವನ ಜೀವನ. ಅವನಿಗೆ ಬೇಕಾಗುವ ದ್ರವ್ಯವನ್ನು ಅವನ ಕೈ ಅಗಲಿಸಿ ಹಾಕಿದಾಗ ಬೆರಳಿಗೆ ಶಕ್ತಿಯಿಲ್ಲದಾಗಿ ಸೋತು ಶರಣಾಗುತ್ತದೆ. ಇದಲ್ಲವೇ ನಮ್ಮ ಜೀವನ? Whatever happened, happened for the good. Whatever is happening is happening for the good. Whatever will happen will also be for good. ಎಂದರೆ ಏನಾಗಿದೆಯೋ ಒಳ್ಳೆಯದಕ್ಕೆ, ಏನಾಗಲಿಕ್ಕೆ ಇತ್ತೋ ಅದು ಒಳ್ಳೆಯದಕ್ಕೆ, ಏನಾಗಬೇಕೋ ಅದು ಹಾಗೆ ಆಗುತ್ತೆ, ಭಯಪಡಬೇಡಿ. ಪ್ರಾಮಾಣಿಕತೆಯಿಂದ ಬದುಕಬೇಕು. ಮಾತಿನಲ್ಲಿ ಕಠೋರತೆ ಇರಬಾರದು, ಬಹಳ ಮೃದುವಾಗಿರಬೇಕು. ಹಾವಿಗೆ ಎರಡು ನಾಲಿಗೆ, ನಮಗೆ ಒಂದೇ ನಾಲಿಗೆ ಅಂತ ತಿಳಿದೆವು. ಸಾವಿರ ಮಾತಿನ ರೂಪ ಒಂದು ನಾಲಿಗೆಯಲ್ಲಿ ಸೃಷ್ಟಿಯಾಗುತ್ತದೆ. ಆದರೆ ಭಗವಂತ ಆರು ರಸಗಳನ್ನು, ಷಡ್ರಸಗಳನ್ನು ಆ ನಾಲಿಗೆಯಲ್ಲಿರುವ ಒಂದೇ ಜಾಗದಲ್ಲಿ ತುಂಬಿಟ್ಟಿದ್ದಾನೆ. ಇದಲ್ಲವೇ ಭಗವಂತನ ಕೃಪೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ನಿಮಗೆಲ್ಲ ಒಳ್ಳೆಯದಾಗಲಿ. ನಾವು ಹೇಳಿರುವ ವಿಷಯವು ನಿಮ್ಮ ಮನಸ್ಸಿಗೆ ಇಷ್ಟವಾದರೆ ತಮಗೆ ತಿಳಿಸಿ. ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ನಿಮ್ಮವನೆಂದು ತಿಳಿಯಿರಿ. ನಿಮಗೆಲ್ಲ ನಮಸ್ಕಾರಗಳು.